ಅದೇ ಇವಾಗ ಏನಂದರೆ, ಯಾರೋ ಬೆಳಿಗ್ಗೆ ಫೋನ್ ಮಾಡಿದ್ದಾರೆ, ನಿಮ್ದು ಯಾವುದೋ ಒಂದು ಐಟಮ್ ಬರೋದಿದೆ, ಈ ಪರ್ಟಿಕ್ಯುಲರ್ ಇದಕ್ಕೆ ಹ್ಯಾಶ್ ಟ್ಯಾಗು ಸ್ಟಾರ್ ಹೊಡೆದು ಮಾಡಿ ನಿಮ್ಮ ಮನೆಗೆ ಐಟಮ್ ಬರುತ್ತೆ ಅಂತ. ಅವ್ರಿಗೆ ಗೊತ್ತಿಲ್ಲ, ಯಾವುದೋ ಒಂದು ಚೇರೋ ಏನೋ ಟೇಬಲ್ ಏನೋ ಆರ್ಡ್ರ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅಂತ ಫೋನ್ ಮಾಡಿದ್ದಾರೆ. ಆ ಫೋನ್ ಹೋಗ್ತಿದ್ದಂಗೆ ಅವರು
ನನಗಿದ್ರ ಒಂಥರ ಸಂತೋಷ.
ಫೋನ್ ಹ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಫೋನ್ ಮಾಡ್ತಿದ್ದಂಗೆ ಅದು ಹೋಗಿಲ್ಲ. ನನ್ನ ನಂಬರಿಂದನೂ ಫೋನ್ ಮಾಡಿದ್ದಾರೆ, ನನ್ನ ನಂಬರು ಹ್ಯಾಕ್ ಆಗ್ಬಿಟ್ಟಿದೆ.
ಹೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರು.
ಮಾದೇವ್ ಅಂತ ಅವರು ಅವ್ರ ನಂಬರಿಂದನೂ ಮಾಡಿದ್ದಾರೆ, ಅವ್ರ ನಂಬರು ಹ್ಯಾಕ್ ಆಗ್ಬಿಟ್ಟಿದೆ. ಬಾರೋ.
ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು.
ಅಯ್ಯೋ, ಅದು ದೊಡ್ಡ ಇದದು. ಈಗ ನಾವು ಮಾಡಿದ್ರ ಮೇಲೆ ಅವರು ನಮ್ಮ ವಾಟ್ಸಪ್
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಕಾಂಟ್ಯಾಕ್ಟ್ ಎಲ್ಲ ತೊಗೊಂಡು ಎಲ್ಲರಿಗೂ ಮೆಸೇಜ್ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ದುಡ್ಡು ಬೇಕು ದುಡ್ಡು ಬೇಕು ಅಂತ. ಅವರು ಪಾಪ ರೀಕನ್ಫರ್ಮ್ ಮಾಡಕ್ಕೆ ನಮಗೆ ಫೋನ್ ಮಾಡಿದ್ರೆ ನಮ್ಮ ನಂಬರ್ ಬರ್ತಾ ಇಲ್ಲ. ಓ, ಏನೋ ಎಮರ್ಜೆನ್ಸಿ ಇರಬೇಕು ಅಂತ ಫಾರ್ವರ್ಡ್ ಮಾಡ್ಬಿಡೋದು, ದುಡ್ಡು ಹಾಕ್ಬಿಡ್ತಾ ಇದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಮಾಡಿ ಬ್ಲಾಕ್ ಮಾಡಿ ಎಲ್ಲ ಮಾಡ್ತಾ ಇದ್ದೀವಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಹಾಂ ನೋಡಿ, ಅದು ಇಲ್ಲೇ ಇದೆ ನೋಡಿ. ನಾನದು ಸ್ಕ್ರೀನ್ಶಾಟ್ ತಗೊಂಡೆ ನೋಡಿ. ಈ ಥರ ನಂಬರು *21 *982 ಏನೋ ಒಂದು ಮತ್ತು ಹ್ಯಾಶ್ ಟ್ಯಾಗು, ಈ ಥರ ನಂಬರ್ ಕೊಟ್ಬಿಟ್ಟು ಇದಕ್ಕೆ ಮಾಡಿ ಅಂತ, ಇದಕ್ಕೆ ಕಾಲ್ ಮಾಡಿ ಅಂತ. ಇದಕ್ಕೆ ಕಾಲ್ ಮಾಡ್ತಿದ್ದಂಗೆ ಟಕ್ ಅಂತ ಹ್ಯಾಕ್ ಆಗಿದೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ ನಾನು.
ಈಗ ಜಸ್ಟ್ ಬೆಳಿಗ್ಗೆ ಒಂದು 10 ಗಂಟೆ, 9:30 10 ಗಂಟೆ. ಇಲ್ಲ ಇಲ್ಲ ಇಲ್ಲ, ಏನಾಗಿದೆ ಇದರಿಂದ ಅವರು ನಮ್ಮ ವಾಟ್ಸಪ್ ನಂಬರ್ಗಳು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತಗೊಂಡು ಇದು ನಮ್ಮ ಇನ್ಕಮಿಂಗ್ ಬರಲ್ಲ, ಅವರೆಲ್ಲರಿಗೂ ಮೆಸೇಜ್ ಕಳಿಸ್ತಾರೆ, ದುಡ್ಡು ಕಳಿಸಿ ದುಡ್ಡು ಕಳಿಸಿ ಅಂತ.
ನಿಮ್ಮ ನಂಬರ್ಗೆ ಇನ್ಕಮಿಂಗ್ ಕಾಲ್ ಬರಲ್ಲ.
ನಮ್ಮ ನಂಬರ್ಗೆ ಅವ್ರು ಟ್ರೈ ಮಾಡಿದ್ರೆ, ಉಪೇಂದ್ರದ್ದೇನೋ ದುಡ್ಡು ಬೇಕಂತೆ ಅಂತ ಮಾಡಿದ್ರೆ ನಮ್ಮ ನಂಬರ್ ವರ್ಕ್ ಆಗಲ್ಲ. ಎಮರ್ಜೆನ್ಸಿ ಇದೆ ಅಂದ್ಬಿಟ್ಟು ಅವ್ರು ದುಡ್ಡು ಕಳಿಸ್ಬಿಡ್ತಾರೆ ಪಾಪ. ಬೆಳಿಗ್ಗೆ 10-10:30ಗೆ ಅಷ್ಟೊತ್ತಿಗೆ ನಮಗೆ ಗೊತ್ತಾಗ್ತಾ ಇದೆ ದುಡ್ಡು ಕಳಿಸ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ಮಗನೇ ಕಳಿಸ್ಬಿಟ್ಟಿದ್ದಾನೆ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಯಾವುದೋ ಒಂದು ಆರ್ಡರ್ ಮಾಡಿದ್ದೀರಾ, ಯಾವುದೋ ಒಂದು ಇದು ಐಟಮ್ಮು, ಅದಕ್ಕೆ ನಿಮಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವರು. ಈ ಒಂದು ಪರ್ಟಿಕ್ಯುಲರ್ ಏನೋ ಸ್ಟಾರು, ಒಂದು ನಂಬರು, ಇನ್ನೊಂದು ಸ್ಟಾರು, ಇನ್ನೊಂದು ನಂಬರ್ ಹೇಳಿ ಹ್ಯಾಶ್ ಟ್ಯಾಗು ಇದಕ್ಕೆ ಮಾಡಿ, ನಿಮ್ಗೆ ಇಮಿಡಿಯೇಟಾಗಿ ನಿಮ್ಗೆ ಆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಫೋನಲ್ಲಿ ಟ್ರೈ ಮಾಡಿದ್ರೆ ಆಗಲಿಲ್ಲ. ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ, ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ. ನಾವು ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ನ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು. ನನ್ನ ಫೋನು ಹ್ಯಾಕ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಮಾದೇವ್ರು ಬಂದರು. ಮಾದೇವ್ರ ಫೋನಲ್ಲೂ ಮಾಡಿದ್ರು, ಅವ್ರ ಫೋನು ಹ್ಯಾಕ್ ಆಗಿದೆ. ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದರೆ, ಆ ನಮ್ಮ ಫೋನಿಂದ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಿದೆ. ಈಗ ಪ್ರಿಯಾಂಕಾ ಅವ್ರ ನಂಬರಿಂದ ಬೇರೆಯವ್ರಿಗೆ ಮೆಸೇಜ್ ಹೋಗಿ ನಂಗೆ ಅರ್ಜೆಂಟ್ 50-55 ಸಾವಿರ ಕಳಿಸ್ಬೇಕು ಅಂತ. ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ನ ಫೋನು ರೀಚ್ ಆಗ್ತಾ ಇಲ್ಲ, ಅವ್ರ ಫೋನು ರೀಚ್ ಆಗ್ತಾ ಇಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಏನಂದರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಒಂದು ಇವಾಗ ನಮಗೆ ಗೊತ್ತಿರೋಂಗೆ 3-4 ಜನ ಮಾಡಿಬಿಟ್ಟಿದ್ದಾರೆ ದುಡ್ಡು. ಒಂದು 55,000 55,000 ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟಾಗಿ ನಾವು ಇಲ್ಲಿ ಬಂದ್ವಿ, ಸೈಬರ್ ಕ್ರೈಮ್ಗೂ ಮೆಸೇಜ್ ಮಾಡಿದ್ವಿ, ಇದು ಕಂಪ್ಲೇಂಟ್ ಮಾಡಿದ್ವಿ, ಇಲ್ಲೂ ಮಾಡಿದ್ವಿ. ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದ್ದೀವಿ, ಯಾವುದೇ ಈ ಥರ ಮೆಸೇಜ್ಗಳು ಬಂದರೆ ದಯವಿಟ್ಟು ಯಾರೂ ದುಡ್ಡು ಕಳ್ಸೋಕೆ ಹೋಗ್ಬೇಡಿ. ಆಮೇಲೆ ಇದನ್ನು ದಯವಿಟ್ಟು ಶೇರ್ ಮಾಡಿ, ಯಾಕಂದರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಿರೋರು ಫೋನ್ ಟ್ರೈ ಮಾಡ್ತಾರೆ, ನನ್ನ ನಂಬರಿಗೆ ವರ್ಕ್ ಆಗ್ತಾ ಇದೆ. ಅದೇನಾಗಿದ್ರೆ ಕಾಲ್ ಫಾರ್ವರ್ಡಿಂಗ್ನ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಹೋಗಿ ಏರ್ಟೆಲ್ಗೆ ಹೋಗ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ನ ಮತ್ತೆ ಕ್ಲೋಸ್ ಮಾಡಿದೆ. ಅರ್ಥ ಆಯ್ತಾ? ಇವಾಗ ಆ ಥರ ಈಗ ಯಾರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹೋಗ್ತಾ ಇದೆ ದುಡ್ಡು ಕಳಿಸಿ ಅಂತ. ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪ್ರಿಯಾಗೆ ಫೋನ್ ಮಾಡಿದ್ರೆ ನಂಗೆ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ.
ಸರ್, ನಿಮ್ಮ ಮಗನ ಏನೋ ದುಡ್ಡು ಹಾಕಿದ್ರು ಅಂತ ಸರ್?
ಹಾಂ, ಅವ್ರದ್ದು ಇದೇ ಆಗಿದೆ. ಅವರು ಕೇಳೋಕ್ಕೆ ಟ್ರೈ ಮಾಡಿದ್ದಾರೆ, ನನ್ನ ಮಗ ಕೇಳೋಕ್ಕೆ ಟ್ರೈ ಮಾಡಿದ್ದಾನೆ, ಪ್ರಿಯಾಂಕ್ ಫೋನ್ ಮಾಡಿದ್ದಾನೆ ವರ್ಕ್ ಆಗ್ತಿಲ್ಲ, ನನ್ನ ಫೋನ್ ಟ್ರೈ ಮಾಡಿದ್ರೆ ವರ್ಕ್ ಆಗ್ತಿಲ್ಲ, ಅರ್ಜೆಂಟ್ ಏನೋ ಇರಬೇಕು ಅಂತ ಮಾಡಿಬಿಟ್ಟಿದ್ದಾನೆ.
ದುಡ್ಡು ಹಾಕ್ಬಿಟ್ಟಿದ್ದಾರೆ ಸರ್.
ಅದೇ ಥರ ಪ್ರಿಯಾ ಫ್ರೆಂಡ್ಸು ಒಂದಿಬ್ಬರು ಮಾಡಿಬಿಟ್ಟಿದ್ದಾರೆ ದುಡ್ಡನ್ನ.
ಟೋಟಲ್ ಎಷ್ಟು ಹಾಕಿದ್ದಾರೆ ಸರ್ ಈಗ ನಿಮ್ಮ ಮಗನ ಸೇರಿ?
ಎಲ್ಲ ಒಂದು 1.5 ಲಕ್ಷ, ಇವಾಗ ನಮಗೆ ಗೊತ್ತಿರೋಂಗೆ 1.5 ಲಕ್ಷ 2 ಲಕ್ಷನೂ ಹೋಗ್ಬಿಟ್ಟಿದೆ. ಗೊತ್ತಿಲ್ಲ ಇನ್ನು ಯಾರ್ಯಾರು ಮಾಡಿದಾರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ. ಸೊ ಆದಷ್ಟು ಹೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಶೇರ್ ಮಾಡಿ, ದಯವಿಟ್ಟು ಯಾರೂ ದುಡ್ಡು ಹಾಕಕ್ಕೆ ಹೋಗಬೇಡಿ ಅಂತ ಕೇಳ್ಕೊತೀನಿ.
ಸರ್, ನಿಜಕ್ಕೂ ನೀವೇನಾದ್ರು ಆರ್ಡರ್ ಮಾಡಿದ್ರ ಸರ್?
ಅವ್ರು ಏನೋ ಒಂದು ಚಿಕ್ಕದು ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವರು, ಅದಕ್ಕೋಸ್ಕರ ಅವ್ರು ಫೋನ್ ಎತ್ಬಿಟ್ಟು ಟ್ರೈ ಮಾಡಿರೋದು.
ಅದೇ ಮೆಸೇಜ್ ಅಂತ.
ಹಾಂ, ಗೊತ್ತಿಲ್ಲ ಅವ್ರಿಗೆ, ಓ ಯಾರೋ ಮಾಡಿರ್ಬೋದು, ಡೆಲಿವರಿ ಬಾಯ್ಸ್ ಯಾರೋ ಮಾಡಿರ್ಬೋದು ಅಂತ ಮಾಡಿಬಿಟ್ಟಿದ್ದಾರೆ.
Thank you
so ಅದು ಪ್ರಾಬ್ಲಮ್ ಆಗಿರೋದು. Thank you, thank you, thank you ಅವರೇ, thank you, thank you.
thank you thank you sir.
ಲೋಕ ಐತಿ ಇರು.
ನಮಸ್ಕಾರ,
ಇಲ್ಲೇ ತಗೊಬರೋಣ ಬರ್ರಿ
ಬನ್ನಿ ಬನ್ನಿ ಬನ್ನಿ.
ಸರ್, ಇಲ್ಲೇ ತಗೊಬರೋಣ ಬರ್ರಿ ಸರ್ ಬೈಟು.
ಪೊಲೀಸ್ ಅವ್ರು ಇರಲಿ, ಕೊಡ್ತೇನೆ. ಹಾಂ, ಅದೇ ಅದೇ
ಬಾ ಬಾ.
ಬೇಕಾದ್ರೆ ಒಂದು ನಿಮಿಷ ಕರೀತೀನಿ, ಆ ಕಡೆಗೆ ಬಂದರು. ಪ್ರಿಯಾ ಮೇಡಮ್
ಸಿಗೋಣ. ಎಲ್ಲ ಕಡೆ ನೋಡ್ತಾರೆ.
ಎಲ್ಲ ಹೊಟ್ಟೆ ಬೈಟ್ ತಗೊಂಡ್ರೆ ಹೊಟ್ಟೆ ಕಾಣ್ತಲ್ಲ.
ಮುಂದೆ ಹೋಗ್ಬೇಡ, ಅಷ್ಟೇ ಇರು. ಇಲ್ಲ ಇಲ್ಲ,
ಹೇಳಕ್ಕಿಲ್ಲ. ಇರು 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 ಇರು, ಲೋಕ ಐತಿ ಇರು.
ಇಲ್ಲೇ ತಗೊಬರೋಣ ಬರ್ರಿ
ಬನ್ನಿ ಬನ್ನಿ ಬನ್ನಿ.
ಸರ್, ಇಲ್ಲೇ ತಗೊಬರೋಣ ಬರ್ರಿ ಸರ್ ಬೈಟು.
ಪೊಲೀಸ್ ಅವ್ರು ಇರಲಿ, ಕೊಡ್ತೇನೆ. ಹಾಂ, ಅದೇ ಅದೇ.